ಅಂಬಾ ಜಾತ್ರೆಗೆ ದೇವಿಯ ದರ್ಶನ ಪಡೆದು ಮರಳಿ ಊರಿಗೆ ಬರುವ ಮುನ್ನವೇ ಮರಳಿ ಬಾರದೂರಿಗೆ ಪಯಣ. ಹೌದು, ಇದು ಚಳ್ಳಕೆರೆ ತಾಲೂಕಿನ ಗೋಪನಹಳ್ಳಿ ಗ್ರಾಮದ ಸಮೀಪದ ರೆಡ್ಡಿಹಳ್ಳಿ ಗ್ರಾಮದ ಯುವಕ ತಿಪ್ಪೇಸ್ವಾಮಿ, 22 ವರ್ಷದ ಯುವಕ, 15 ಜನ ಸ್ನೇಹಿತರೊಂದಿಗೆ ಭಾನುವಾರ ಕ್ರೂಸರ್ ವಾಹನದಲ್ಲಿ ಅಂಬಾ ಜಾತ್ರೆಗೆ ಹೋಗಿ ಜಾತ್ರೆ ಮುಗಿಸಿಕೊಂಡು ಕ್ಷೇತ್ರ ಹಂಪಿ ನೋಡಲು ಹೋಗಿ ತುಂಗಭದ್ರಾ ನದಿಯ ನೀರಲ್ಲಿ ಮುಳುಗಿ ಸಾವನ್ನಪ್ಪಿರುವ ಘಟನೆ ನಡೆದಿದೆ. ಇತ್ತ ಸುದ್ದಿ ತಿಳಿಯುತ್ತಿದ್ದಂತೆ ತಂದೆ ತಾಯಿಗಳು, ಬಂಧುಗಳ ಆಕ್ರಂದನ ಮುಗಿಲು ಮುಟ್ಟಿದೆ.
ಎಷ್ಟಡಿ ಇರ್ಬೋದು ಇದು ಅಂದಾಜು?
ಅದು 100 ಅಡಿ ಮೇಲೆ ಇಳಿತೈತೆ.
150 ಅಡಿ ಐತಾ?
ಓ ಹತ್ರ ಇರ್ತದೆ ಎಷ್ಟು?